JessicaCox Oxford ಮತ್ತು ಕೆಂಬ್ರಿಡ್ಜ್ ತಮ್ಮ ನಿಘಂಟುಗಳಲ್ಲಿ ಕಾಂಟ್ ಆಗುವುದಿಲ್ಲ ಎಂಬ ಪದವನ್ನೇ ಕಿತ್ತು ಹಾಕಲು ನಿರ್ಧರಿಸಿದ್ದಾರೆ. ಕಾರಣ JessicaCox ಎಂಬ ಅದ್ಭುತವಾದ ಹುಡುಗಿ. JessicaCox ಯುನೈಟೆಡ್ ಸ್ಟೇಟ್ಸ್ನ ಅರಿಸೋನಾದ ಹುಡುಗಿ. ಜೆಸ್ಸಿಕಾ ಕೈಗಳಿಲ್ಲದೆ ಏಕೆ ಹುಟ್ಟಿದಳು ಎಂದು ವೈದ್ಯರಿಗೆ ವಿವರಿಸಲು ಸಾಧ್ಯವಾಗಲೇ ಇಲ್ಲ. ಕೈಗಳಿಲ್ಲದ ಈ ಪುಟ್ಟ ಮಗುವನ್ನು ನೋಡಿ ತಾಯಿಗೆ ಚಿಂತೆಯಾದರೂ ಆಕೆ ಧೃತಿಗೆಡಲಿಲ್ಲ. ಮಗುವಿನ ಪಾದಗಳ ಬಳಿಯಲ್ಲಿ ಆಟಿಕೆಗಳನ್ನು ಇಡುತ್ತಾ ಮಗು ಕಾಲನ್ನು ಬಳಸುವಂತೆ ತಾಯಿ ಪ್ರೋತ್ಸಾಹಿಸಿದಳು. ಕೈಗಳಿಂದ ಮಾಡಲಾರದ ಕೆಲಸವನ್ನು ಪುಟ್ಟ ಜೆಸ್ಸಿಕಾ ಕಾಲುಗಳಲ್ಲಿ ಮಾಡತೊಡಗಿದಳು. ಕಾಲಲ್ಲೇ ಚೆಂಡು ಹಿಡಿಯುವಳು. ಆ ಕ್ಷಣದಿಂದ ಜೆಸ್ಸಿಕಾಗೆ ಕಾಲೇ ಕೈಯಾಯಿತು. ತಂದೆ ವಿಲಿಯಂ ಕಾಕ್ಸ್ ಮತ್ತು ತಾಯಿ ಇನೇಜ್ ಕಾಕ್ಸ್ ಅವರ ಪ್ರೀತಿ ಪ್ರೋತ್ಸಾಹ ಜೆಸ್ಸಿಕಾಳಿಗೆ ಆತ್ಮವಿಶ್ವಾಸ ನೀಡಿದವು. ಎಳೆಯ ವಯಸ್ಸಿಗೆ ಜೆಸ್ಸಿಕಾಳನ್ನು ಜಿಮ್ನಾಸ್ಟಿಕ್ಗೆ ಸೇರಿಸಿದರು. ತಮ್ಮ ಮನೆಯ ಈಜುಕೊಳದಲ್ಲಿ ಈಜು ಕಲಿಸಿದರು. ಇವೆಲ್ಲವೂ ದೇಹವನ್ನು ಕಾಲುಗಳನ್ನು ಬಲವಾಗಿಸಲು ಸಹಾಯಕವಾದವು. ಬೆಳೆದಂತೆ ಈ ಹುಡುಗಿ ಕೈಗಳು ಮಾಡುವ ಎಲ್ಲ ಕೆಲಸವನ್ನು ಕಾಲುಗಳಲ್ಲಿ ಲೀಲಾಜಾಲವಾಗಿ ಮಾಡತೊಡಗಿದಳು. ಕೈಗಳಿಲ್ಲದ ಕೊರತೆ ಆಕೆಯನ್ನು ಯಾವ ಕೆಲಸ ಮಾಡುವುದರಿಂದಲೂ ತಡೆಯಲಿಲ್ಲ. ಜೆಸ್ಸಿಕಾ ತನ್ನ ಬದುಕಿನಲ್ಲಿ I can't ಎಂಬ ಪದವನ್ನು ಎಂದೂ ಬಳಸಿದವಳಲ್ಲ. ಜೆಸ್ಸಿಕಾ ಸ್ವತಃ ತಲೆ ಬಾಚಿಕೊಳ್ಳುತ್ತಾಳೆ, ಬಟ್ಟೆ ಹಾಕಿಕೊಳ್ಳುತ್ತಾಳೆ, ಅಡಿಗೆ ಮಾಡುತ್ತಾಳೆ, ಪಾತ್ರೆ ತೊಳೆಯುತ್ತಾಳೆ, ಈಜುತ್ತಾಳೆ, ಹಿಮದ ಮೇಲೆ ಸ್ಕೇಟ್ ಮಾಡುತ್ತಾಳೆ, ಕಂಪ್ಯೂಟರ್ ಬಳಸುತ್ತಾಳೆ, ನಿಮಿಷಕ್ಕೆ ಇಪ್ಪತ್ತೈದು ಪದಗಳನ್ನು ಕುಟ್ಟಬಲ್ಲಳು, ಫೋನ್ನಲ್ಲಿ ಮಾತನಾಡಬಲ್ಲಳು, ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ ಪಡೆದಿದ್ದಾರೆ. ಇವೆಲ್ಲಕ್ಕೂ ಆಕೆ ತನ್ನ ಪಾದಗಳನ್ನು ಬಳಸುತ್ತಾಳೆ. ಈಕೆ ಮನಃಶಾಸ್ತ್ರದಲ್ಲಿ ಪದವೀಧರೆ. Motivational ಉಪನ್ಯಾಸಗಳನ್ನು ನೀಡುತ್ತಾಳೆ. ನೃತ್ಯ ಕಲಿತಿದ್ದಾಳೆ. ಜೆಸ್ಸಿಕಾ ಕಾರು ಓಡಿಸಬಲ್ಲಳು. ಕೈಕಾಲು ಸ್ವಸ್ಥವಿರುವ ನಾವು ಪ್ರಯತ್ನ ಕೂಡ ಮಾಡಿಲ್ಲದ ಸಾಹಸಗಳ ಪಟ್ಟಿ ಈಕೆಯದು. ಇಸವಿ ಎರಡ್ ಸಾವಿರದ ಎಂಟು ಇಪ್ಪತ್ತೈದು ವರ್ಷದ ಜೆಸ್ಸಿಕಾ ವಿಮಾನ ಹಾರಾಟದ ಲೈಸೆನ್ಸ್ ಪಡೆದಳು. ವಿಶ್ವದಲ್ಲಿಯೇ ಕಾಲುಗಳಿಂದ ವಿಮಾನ ಚಲಿಸಬಲ್ಲ ಪರವಾನಗಿ Pilot ಲೈಸೆನ್ಸ್ ಪಡೆದ ಏಕೈಕ ವ್ಯಕ್ತಿ ಜೆಸ್ಸಿಕಾ. ಯಾವ ವಿಶೇಷ ಬದಲಾವಣೆಗಳನ್ನು ವಿಮಾನದಲ್ಲಿ ಮಾಡದೆಯೇ ಹಾರಿಸಬಲ್ಲಳು. ಜೆಸ್ಸಿಕಾ ಅವರ ಪತಿ ಬೇಸ್ಬಾಲ್ ಆಟಗಾರ ಮೈಕ್ ಟ್ರೌಟ್. ಜೆಸ್ಸಿಕಾ ಅವರಿಗೆ ಇಬ್ಬರು ಮಕ್ಕಳು. ಕಾಂಟ್ ಅನ್ನುವುದು ನಿಜಕ್ಕೂ ನಮ್ಮ ದೇಹದ ಕೊರತೆಗಳಲ್ಲಿ ಇಲ್ಲ, ಹೊರಗಿನ ಅಡಚಣೆಗಳಲ್ಲಿ ಇಲ್ಲ, ಅದು ನಮ್ಮ ಮನಸ್ಸಿನಲ್ಲಿದೆ ಎಂದು ತನ್ನ ಬದುಕಿನ ಧೀಮಂತ ಉದಾಹರಣೆಯಿಂದ ತೋರಿದ ಧೀರೆ ಈಕೆ. ಸೃಜನಶೀಲತೆ, ಸತತ ಪ್ರಯತ್ನ ಮತ್ತು ನಿರ್ಭೀತಿ ಇವುಗಳಿಂದ ಬದುಕಿನಲ್ಲಿ ಏನನ್ನು ಬೇಕಾದರೂ ಸಾಧಿಸಬಹುದು ಎನ್ನುತ್ತಾಳೆ ಜೆಸ್ಸಿಕಾ.